ನನ್ನ ಹೆಸರು Harish Babu ಅಂತ. ನಂದು ಬಂದು ಪೋಶೆಟ್ಟಹಳ್ಳಿ ಪಕ್ಕದಲ್ಲಿ yapalahalli ವಿಲೇಜ್. ನಾನು ಹಿಂಗೆ ಟೈಟನ್ ಕಂಪ್ನಿಯಲ್ಲಿ ವೇಕೆನ್ಸಿ ಬಂತು, ಈ ಕೋರ್ಸ್ ಅಂದ್ಬಿಟ್ಟು ಡಿಪ್ಲೊಮೊ ಇದರಲ್ಲಿ ನಾನು ಜಾಯ್ನ್ ಆದೆ. ಜಾಯ್ನ್ ಆಗಿದ್ದು ಒಂದು 2-3 ಮಂತ್ಸ್ಗೇನೋ ಇವ್ರು ಪರಿಚಯ ಆದರು. ಅದೇ ಒಂದೇ ಡಿಪಾರ್ಟ್ಮೆಂಟೇ, ಬಟ್ ಪರಿಚಯ ಇರಲಿಲ್ಲ ಅಷ್ಟು. ಮತ್ತು ಪರಿಚಯ ಆದಾಗ ನಾನು ಅಂದರೆ ಡಿಪಾರ್ಟ್ಮೆಂಟ್ ವೈಸು ಅಂದರೆ ವೀಕ್ಲಿ ಒಂದು ದಿನ ಮಾತ್ರ ಸ್ಟಡಿ ಅಂದ್ಬಿಟ್ಟು ಅಲರ್ಟ್ ಮಾಡ್ತಿದ್ರು. ಆವಾಗ ನಾವೇನು ಹೆಚ್ಚಿಗೆ ಮಾತಾಡ್ತಿರ್ಲಿಲ್ಲ. ಮತ್ತು ಇನ್ನು ಮಿಕ್ಕಿದ್ದು ಒಂದು 5 ಡೇಸಲ್ಲಿ ಡಿಪಾರ್ಟ್ಮೆಂಟ್ ವೈಸು ವರ್ಕ್ ಮಾಡೋಕ್ಕೆ ವರ್ಕ್ ಸೆಕ್ಷನ್ಗೆಲ್ಲ ಕಳಿಸ್ತಿದ್ರು. ನಮ್ದು ಬಂದು ಮೆಟಲ್ ಸೆಕ್ಷನಲ್ಲಿ ವರ್ಕ್ ಮಾಡ್ತಿದ್ದೆ. ಇವ್ರು ಆ ಟೈಮಲ್ಲಿ ಅದೇ ಬಂದು ನನ್ನ ನೋಡಿ ಮಾತಾಡ್ತಿದ್ರು. ನಾನು ಒಂದು ಜಸ್ಟ್ ಫ್ರೆಂಡಾಗೆ ಮಾತಾಡ್ತಿದ್ದೆ, ಇವರು ಜಸ್ಟ್ ಫ್ರೆಂಡಾಗಿ ಆಗ್ತಾನೆ ಪರಿಚಯ ಆಗಿದ್ದರು. ಓಕೆ, ಚೆನ್ನಾಗಿ ಮಾತಾಡುವ ಗುಡ್ ಫ್ರೆಂಡ್ ಥರ ಇದ್ವಿ. ಅದೇ ಹಿಂಗೆ ಬರ್ತಾ ಬರ್ತಾ ಅದೇ ಕ್ಯಾರೆಕ್ಟರ್ ವೈಸ್ ನನಗೂ ಅವ್ರ ಕ್ಯಾರೆಕ್ಟರ್ ಇಷ್ಟ ಆಯಿತು, ನನ್ನ ಕ್ಯಾರೆಕ್ಟರ್ ಅವರು ಇಷ್ಟಪಟ್ಟರು. ಮೊದಲು ಅವರು ನನಗೆ ನೀನಂದರೆ ಇಷ್ಟ, ಹಿಂಗೆ ಮದುವೆ ಮಾಡ್ಕೊಬೇಕು ಅನ್ಕೊತೀನಿ, ನಿನ್ನ ಕ್ಯಾರೆಕ್ಟರ್ ಇಷ್ಟ ಆಯಿತು ನನಗೆ, ಏನು ನಿನ್ನ ಒಪ್ಪಿಗೆ ಅಂತ ಕೇಳಿದ್ರು. ನಾನೊಂದು ಟೈಮ್ ತೊಗೊಂಡೆ, ಯಾಕಂತಂದರೆ ಇವ್ರು ಬಂದು ರಿಲಿಜನ್ ಬೇರೆ, ಸ್ವಲ್ಪ ಟೈಮ್ ಬೇಕು ಅಂದ್ಬಿಟ್ಟು ಯೋಚನೆ ಮಾಡಿದೆ.
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ? ಹೇಗೆ?
Boss Wallah.
Boss Wallah. Be the boss.
ನಾನು ಯೋಚನೆ ಮಾಡಿದ್ದು ಏನಂತಂದರೆ ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ನನಗೆ ಅಂತ ಫೈನಲೈಸ್ ಆಗಿ, ನಾವೇನು ತಪ್ಪು ಮಾಡಿಲ್ಲ, ನನ್ನ ತಂದೆ ತಾಯಿಗೆ ತಿಳಿಸಿ ನಾನು ಈ ವಿಚಾರನ ಇದು ಮಾಡೋಣ ಅಂತ ಮನಸ್ಸಲ್ಲಿ ಇಟ್ಕೊಂಡೆ. ನನ್ನ ತಂದೆ ತಾಯಿಗೆ ಹೇಳ್ಬಿಟ್ಟೆ ನಾನು ಇದು ಮಾಡಬೇಕು, ನಾನು ಅವ್ರಿಗೆ ಹೇಳ್ದಿರೋ ಏನೋ ನೋವು ಕೊಡದೆ ನಾನು ಹೊರಟೋಗಿ ಅವ್ರಿಗೆ ಇಲ್ದಿದ್ದೆ ನೋವು ಕೊಡಬಾರ್ದು ಅಂತ ನನ್ನ ಮನಸ್ಸಲ್ಲಿದ್ದು ಅವ್ರನ್ನ ಈಗಲೂ ತಿಳಿಸಿದ್ದೀನಿ. ಅವ್ರಿಗೆ ತಿಳಿಸ್ಬಿಟ್ಟೇ ನಾನು ಇವತ್ತು ಈ ನಿರ್ಧಾರ ತೊಗೊಂಡು ಮದುವೆ ಆಗಿದ್ದೀನಿ ಸರ್. ನನ್ನ ಹೆಸರು Harish Babu ಅಂತ. ನಂದು ಬಂದು ಪೋಶೆಟ್ಟಹಳ್ಳಿ ಪಕ್ಕದಲ್ಲಿ yapalahalli ವಿಲೇಜ್. ನಾನು ಹಿಂಗೆ ಟೈಟನ್ ಕಂಪ್ನಿಯಲ್ಲಿ ವೇಕೆನ್ಸಿ ಬಂತು, ಈ ಕೋರ್ಸ್ ಅಂದ್ಬಿಟ್ಟು ಡಿಪ್ಲೊಮೊ ಇದರಲ್ಲಿ ನಾನು ಜಾಯ್ನ್ ಆದೆ. ಜಾಯ್ನ್ ಆಗಿದ್ದು ಒಂದು 2-3 ಮಂತ್ಸ್ಗೇನೋ ಇವ್ರು ಪರಿಚಯ ಆದರು. ಅದೇ ಒಂದೇ ಡಿಪಾರ್ಟ್ಮೆಂಟೇ, ಬಟ್ ಪರಿಚಯ ಇರಲಿಲ್ಲ ಅಷ್ಟು. ಮತ್ತು ಪರಿಚಯ ಆದಾಗ ನಾನು ಅಂದರೆ ಡಿಪಾರ್ಟ್ಮೆಂಟ್ ವೈಸು ಅಂದರೆ ವೀಕ್ಲಿ ಒಂದು ದಿನ ಮಾತ್ರ ಸ್ಟಡಿ ಅಂದ್ಬಿಟ್ಟು ಅಲರ್ಟ್ ಮಾಡ್ತಿದ್ರು. ಆವಾಗ ನಾವೇನು ಹೆಚ್ಚಿಗೆ ಮಾತಾಡ್ತಿರ್ಲಿಲ್ಲ. ಮತ್ತು ಇನ್ನು ಮಿಕ್ಕಿದ್ದು ಒಂದು 5 ಡೇಸಲ್ಲಿ ಡಿಪಾರ್ಟ್ಮೆಂಟ್ ವೈಸು ವರ್ಕ್ ಮಾಡೋಕ್ಕೆ ವರ್ಕ್ ಸೆಕ್ಷನ್ಗೆಲ್ಲ ಕಳಿಸ್ತಿದ್ರು. ನಮ್ದು ಬಂದು ಮೆಟಲ್ ಸೆಕ್ಷನಲ್ಲಿ ವರ್ಕ್ ಮಾಡ್ತಿದ್ದೆ. ಇವ್ರು ಆ ಟೈಮಲ್ಲಿ ಅದೇ ಬಂದು ನನ್ನ ನೋಡಿ ಮಾತಾಡ್ತಿದ್ರು. ನಾನು ಒಂದು ಜಸ್ಟ್ ಫ್ರೆಂಡಾಗೆ ಮಾತಾಡ್ತಿದ್ದೆ, ಇವರು ಜಸ್ಟ್ ಫ್ರೆಂಡಾಗಿ ಆಗ್ತಾನೆ ಪರಿಚಯ ಆಗಿದ್ದರು. ಓಕೆ, ಚೆನ್ನಾಗಿ ಮಾತಾಡುವ ಗುಡ್ ಫ್ರೆಂಡ್ ಥರ ಇದ್ವಿ. ಅದೇ ಹಿಂಗೆ ಬರ್ತಾ ಬರ್ತಾ ಅದೇ ಕ್ಯಾರೆಕ್ಟರ್ ವೈಸ್ ನನಗೂ ಅವ್ರ ಕ್ಯಾರೆಕ್ಟರ್ ಇಷ್ಟ ಆಯಿತು, ನನ್ನ ಕ್ಯಾರೆಕ್ಟರ್ ಅವರು ಇಷ್ಟಪಟ್ಟರು. ಮೊದಲು ಅವರು ನನಗೆ ನೀನಂದರೆ ಇಷ್ಟ, ಹಿಂಗೆ ಮದುವೆ ಮಾಡ್ಕೊಬೇಕು ಅನ್ಕೊತೀನಿ, ನಿನ್ನ ಕ್ಯಾರೆಕ್ಟರ್ ಇಷ್ಟ ಆಯಿತು ನನಗೆ, ಏನು ನಿನ್ನ ಒಪ್ಪಿಗೆ ಅಂತ ಕೇಳಿದ್ರು. ನಾನೊಂದು ಟೈಮ್ ತೊಗೊಂಡೆ, ಯಾಕಂತಂದರೆ ಇವ್ರು ಬಂದು ರಿಲಿಜನ್ ಬೇರೆ, ಸ್ವಲ್ಪ ಟೈಮ್ ಬೇಕು ಅಂದ್ಬಿಟ್ಟು ಯೋಚನೆ ಮಾಡಿದೆ. ನಾನು ಯೋಚನೆ ಮಾಡಿದ್ದು ಏನಂತಂದರೆ ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ನನಗೆ ಅಂತ ಫೈನಲೈಸ್ ಆಗಿ, ನಾವೇನು ತಪ್ಪು ಮಾಡಿಲ್ಲ, ನನ್ನ ತಂದೆ ತಾಯಿಗೆ ತಿಳಿಸಿ ನಾನು ಈ ವಿಚಾರನ ಇದು ಮಾಡೋಣ ಅಂತ ಮನಸ್ಸಲ್ಲಿ ಇಟ್ಕೊಂಡೆ. ನನ್ನ ತಂದೆ ತಾಯಿಗೆ ಹೇಳ್ಬಿಟ್ಟೆ ನಾನು ಇದು ಮಾಡಬೇಕು, ನಾನು ಅವ್ರಿಗೆ ಹೇಳ್ದಿರೋ ಏನೋ ನೋವು ಕೊಡದೆ ನಾನು ಹೊರಟೋಗಿ ಅವ್ರಿಗೆ ಇಲ್ದಿದ್ದೆ ನೋವು ಕೊಡಬಾರ್ದು ಅಂತ ನನ್ನ ಮನಸ್ಸಲ್ಲಿದ್ದು ಅವ್ರನ್ನ ಈಗಲೂ ತಿಳಿಸಿದ್ದೀನಿ. ಅವ್ರಿಗೆ ತಿಳಿಸ್ಬಿಟ್ಟೇ ನಾನು ಇವತ್ತು ಈ ನಿರ್ಧಾರ ತೊಗೊಂಡು ಮದುವೆ ಆಗಿದ್ದೀನಿ ಸರ್.